ಮೇಧಾವಿ ರಾಜಕಾರಣಿ ಇಂದಿರಾ ಗಾಂಧಿಯವರ ಮಗನಾದ ರಾಜೀವ್ ಗಾಂಧಿಯವರ ಜನ್ಮದಿನೋತ್ಸವವನ್ನು ಹೌದು. ಇಬ್ಬರು ಜನ್ಮದಿನೋತ್ಸವಕ್ಕೆ ಈ ಸಂದರ್ಭದಲ್ಲಿ ಶುಭಾಶಯ ಹೇಳ್ತಾ, ವೇದಿಕೆ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ತಾಲೂಕಿನ ದಂಡಾಧಿಕಾರಿಗಳಾದ ಗೀತಮ್ಮನವರೇ, ಹಿರಿಯ ಹಿರಿಯರಾದಂಥ ಸ್ವತಂತ್ರ ಹೋರಾಟಗಾರರಂತ ಶ್ರೀನಿವಾಸನವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಿರಿಯ ಮುಖಂಡರಾದಂಥ ನಮ್ಮ ಜಯಪ್ಪ, ಜೆ ಸುಮಾರು ಎಲ್ಲ ಸವಿಸ್ತಾರರು ತಮ್ಗೆ ಹೇಳಿದ್ದಾರೆ. ಏನಿವತ್ತು ಈ ದೇಶದಲ್ಲಿ ಹಿಂದುಳಿದವರುಗಳು, ಅಲ್ಪಸಂಖ್ಯಾತರು, ದಲಿತರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಆ ಕಾಲದಲ್ಲಿ ಕೇವಲ ಅರವತ್ತಾರು ವರ್ಷಗಳು ಮಾತ್ರ ಅವರು ಬದುಕಿದ್ರು. ಆ ಅರವತ್ತಾರು ವರ್ಷಗಳ ಸೇವಾವಧಿಯಲ್ಲಿ ಈ ರಾಜ್ಯ ಕಂಡಂತ ರಾಜ್ಯದಲ್ಲಿ, ಈ ದೇಶದಲ್ಲಿ ಅವರು ಮಾಡಿದಂತ ಸೇವಾ ಕಾರ್ಯಗಳು ಇವತ್ತು ಜೀತ ಪದ್ಧತಿ ಇರ್ಬೋದು. ಇವತ್ತು ಇಪ್ಪತ್ತ ಮೂರನೇ ತಾರೀಕು ಏನು ಈ ಸಮಾಜದ ಹಿರಿಯ ಮುಖಂಡರು, ಹಿಂದುಳಿದ ವರ್ಗಗಳ ನೇತಾರರಾದಂಥ ಕಾಗೋಡು ತಿಮ್ಮಪ್ಪ ನೇತೃತ್ವದಲ್ಲಿ ಏನು ವಿಜಯಕುಮಾರ್ ಪ್ರಸ್ತಾಪ ಮಾಡಿದ್ರು, ಸಾವಿರಾರು ಎಕರೆಗಳು ಇದು ಅರಣ್ಯ ಭೂಮಿ ಒತ್ತುವರಿ ಮಾಡಿಕೊಂಡಿದ್ರು. ಆ ಅರಣ್ಯ ಭೂಮಿಯನ್ನು ಕೆಲವು ಸರ್ಕಾರಗಳು ಹಿಂದೆ ರೈತರ ಪರವಾಗಿ ಮಾಡಿದ್ರು. ಇನ್ನೂ ರೈತರಿಗೆ ಸಿಕ್ಕಿಲ್ಲ, ಇನ್ನೂ ಕೇಸುಗಳು ಹಾಕೊಂಡು ಇನ್ನೂ ಅದೇ ಕಾರ್ಯಕ್ರಮವನ್ನ ಇಪ್ಪತ್ತ್ ಮೂರನೇ ತಾರೀಕು ಮಾನ್ಯ ಕಾಗೋಡು ತಿಮ್ಮಪ್ಪ ನೇತೃತ್ವದಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ರು ಹಿಂದುಳಿದ ವರ್ಗಗಳ ಚಳವಳಿಯಿಂದ, ಅಹಿಂದ ಚಳವಳಿಯಿಂದ. ಅದಕ್ಕೆ ಮುಂದಿನ ನೇತೃತ್ವ ಕಾಗೋಡು ತಿಮ್ಮಪ್ಪ ನೇತೃತ್ವದಲ್ಲಿ ಸಿದ್ದರಾಮಯ್ಯ ಆ ಸಭೆ ಕರೆಯಬೇಕು ಮುಂದಿನ ದಿನಗಳಲ್ಲಿ ಅಂತ ಈ ಪೂರ್ವಭಾವಿ ಸಭೆ ಇಟ್ಕೊಂಡಿದ್ರು. ಯಾಕೆಂದ್ರೆ ಇವತ್ತು ರೈತರಿಗೆ ಏನು ಉಳಿತಾಯ ಇತ್ತು, ಇವತ್ತು ಈ ಕೆಲವು ಕಾಯ್ದೆಗಳು ಬಂದು ಅರಣ್ಯ ಕಾಯ್ದೆಗಳು ಇವತ್ತು ರೈತರಿಗೆ ತೊಂದರೆ ಆಗ್ತಾ ಇದೆ. ಮಾಡ್ತಾರೆ ಕೆಲವರು ಜಮೀನು ಹೋಗಿದೆ, ಅದಕ್ಕೆ ಪರಿಹಾರ ಕೊಟ್ಟಿಲ್ಲ. ಕೆಲವರು ಜಮೀನು ಉಟ್ಕೊಳ್ತಾ ಇದ್ದಾರೆ, ಇವತ್ತು ಕಿತ್ಕೋತಾ ಇದ್ದಾರೆ. ಇವೆಲ್ಲ ಇನ್ನೂ ನಾವು ಅನುಭವಿಸ್ತಾ ಇದ್ದೀವಿ. ಇದನ್ನ ಮೊದಲೇ ದೇವರಾಜ ಅರಸು ದೂರದೃಷ್ಟಿ ಆ ಕಾಲದಲ್ಲಿ ಉಳುವನೆ ಭೂಪಡೆಯ ಮಾಡುವ ಒಂದು ಕಾನೂನು ತಂದು ಇವತ್ತು ಈ ರಾಜ್ಯದ ಜನತೆ ಇಂಥವ್ರನ್ನ ಯಾಕೆ ನೆನೆಸ್ಕೋತೀವಿ ಅಂತಂದ್ರೆ, ಅದೇ ಅವರ ಹಾದಿಯಲ್ಲೇ ಕೂಡ ಇವತ್ತು ಕೂಡ ಈ ರಾಜ್ಯದ ಮುಖ್ಯಮಂತ್ರಿ ಎರಡ್ ಸಾವಿರದ ಹದಿನೆಂಟು ಇರ್ಬೋದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಅವರ ಹಾದಿಯಲ್ಲಿ ನಡ್ಕೊಂಡು ಹೋಗುವ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಇವತ್ತು ಐದು ಗ್ಯಾರಂಟಿಗಳಿರ್ಬೋದು. ಇವತ್ತು ಹೆಚ್ಚಿನ ರೀತಿಯಲ್ಲಿ ಐದು ಗ್ಯಾರಂಟಿಗಳು ಸಿಗ್ತಾ ಇರೋದು ಕೂಡ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ದೂರದೃಷ್ಟಿ, ದೇವರಾಜ ಅರಸರ ದೂರದೃಷ್ಟಿ ಇವತ್ತು ಕೂಡ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ಯಾಕೆಂದ್ರೆ ಇನ್ನು ಮೇಡಮ್ ಅವರು ಮಾತಾಡೋರಿದ್ದಾರೆ, ಇನ್ನು ಪಲ್ಲಕ್ಕಿ ಊರು ಮೆರವಣಿಗೆ ಮಾಡಬೇಕು ಅಂತ ಹೇಳಿ ಹೋದ ಪೂರ್ವ ಸಭೆಯಲ್ಲಿ ಹೇಳಿದ್ವಿ. ಯಾಕಂದ್ರೆ ಬರೀ ನಾವಿಲ್ಲಿ ಭಾಷಣ ಮಾಡಿ ಹೊರಟ್ಬಿಡ್ತಾ ಇದ್ವಿ. ಈ ಸಲ ಒಂದು ಪಲ್ಲಕ್ಕಿ ಆದ್ರೂ ಮಾಡಿ ಆ, ಕಾರ್ಯಕ್ರಮ ಮುಗಿಸೋಣ, ಆಮೇಲೆ ಕೋಲಾರ ಕಾರ್ಯಕ್ರಮಕ್ಕೆ ಹೋಗೋಣ ಅಂತೇಳಿ ಹೇಳಿದ್ವಿ. ನಮ್ಮ ಮುನ್ಸಿಪಲ್ ಆಫೀಸರು ಪಲ್ಲಕ್ಕಿ ಮಾಡಿ ತಂದಿದ್ದಾರೆ. ಅದಕ್ಕೂ ಪೂಜೆ ಮಾಡಿ ಕಾರ್ಯಕ್ರಮ ಮುಗಿಸೋಣ. ಹೆಚ್ಚು ಮಾತಾಡಿ ಮಾತಾಡಿ.